ಶಿವಮೊಗ್ಗದ ಶಂಕರ ಕಣ್ಣಿನ ಆಸ್ಪತ್ರೆಯು 15 ವರ್ಷಗಳನ್ನು ಪೂರೈಸಿ 16ನೇ ವರ್ಷಕ್ಕೆ ಕಾಲಿಡುತ್ತಿದೆ. ಈ ಹಿನ್ನೆಲೆಯಲ್ಲಿ 15 ಸಾರ್ವಜನಿಕ ವಲಯದ ಇಲಾಖಾ ನೌಕರರಿಗೆ ಉಚಿತ ನೇತ್ರ ತಪಾಸಣೆಯನ್ನ ಆಯೋಜಿಸುವ ಮೂಲಕ ಸೇವೆ ಮಾಡಿ ಸಂಭ್ರಮಿಸಲು ಶಿವಮೊಗ್ಗದ ಶಂಕರ ಕಣ್ಣಿನ ಆಸ್ಪತ್ರೆಯು ಸಜ್ಜಾಗುತ್ತಿದೆ ಎಂದು ಆಸ್ಪತ್ರೆಯ ಡಾಕ್ಟರ್ ನರೇಂದ್ರ ಭಟ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಈ ಒಂದು ಸಂಸ್ಥೆ ಸಾಕಾರಗೊಳ್ಳಲಿಕ್ಕೆ ಪರಮಾಚಾರ್ಯರು ನಡೆದಾಡುವ ದೇವರಂತ ನಮ್ಮ ದೇಶದಲ್ಲಿ ಜನಮಾನ್ಯರು, ಅವರ ಅನುಗ್ರಹದಿಂದ ಸಾಕ್ಷಾತ್ ಶಂಕರರ ಆಶೀರ್ವಾದದಿಂದ ಇವತ್ತು 14 ದೊಡ್ಡ ದೊಡ್ಡ ಆಸ್ಪತ್ರೆಗಳು ಎಲ್ಲ ರಾಜ್ಯಗಳಲ್ಲಿ ಜನಮಾನಸದಲ್ಲಿ ಜನರ ಒಂದು ಹೃದಯದಲ್ಲಿ ಸ್ಥಾನಮಾನ ಮಾಡಿದೆ. ಯಾವತ್ತೂ ಏನೇ ಮಾಡಬೇಕು ವಿನಮ್ರವಾಗಿರ್ಬೇಕು ನಾವು. ನಾನು ಅನ್ನೋಕ್ಕಿಂತ ಇದು ಜನ ನಮ್ಮಲ್ಲಿ ಮಾಡಿಸ್ಕೊಂಡ್ರು. ಸಿದ್ಧಿ ಮಾಡೋದು ವೈದ್ಯಕೀಯ ವೃತ್ತಿಯ ಪ್ರಥಮ ಆದ್ಯ ಕರ್ತವ್ಯ. ಜಗತ್ತಿನಲ್ಲಿ ವೈದ್ಯನಾಗೋ ಒಂದು ಅನುಕೂಲ ಎಲ್ಲರಿಗೂ ಮೂಡಿ ಬರಲ್ಲ. ಆ ಬಂದವರಿಗೆ ಆ ಧನ್ಯತಾ ಭಾವ ಇರಬೇಕು. ಆ ಧನ್ಯತೆಯನ್ನು ಜನಕ್ಕೆ ಮುಟ್ಸೋದು ಹೆಂಗಂದರೆ ನಿಸ್ಪೃಹ ವ್ಯಕ್ತಿತ್ವದಿಂದ, ನಿಷ್ಕಾಮ ಕರ್ಮದಿಂದ. ಶಂಕರದ ಮೊದಲ ಆದ್ಯ ನಮ್ಮಿಂದ ನಿಷ್ಕಾಮ ಕರ್ಮ, ನಿಸ್ಪೃಹ ಮನುಷ್ಯತ್ವ. ಇದರಲ್ಲಿ ಪ್ರಚಾರಕ್ಕಾಗಿ ನಾವು ಕಂಡು ಕರೆದಿರೋದಲ್ಲ, ಅದು ಪ್ರಚಾರ ಬೇಕಾಗತ್ತೆ. ಯಾಕಂದರೆ ಸಿದ್ಧಿ ಮಾಡಿದ್ರೆ ಸಾಕಾಗಲ್ಲ, ಪ್ರಸಿದ್ಧಿ ಆದಮೇಲೆ ಪ್ರಸಾರವಾಗಬೇಕು. ಅದು ಇನ್ನೊಬ್ಬನಿಗೆ ಅದು ಸ್ಫೂರ್ತಿ ಆಗ್ತದೆ. ಯಾಕಂದ್ರೆ ನಾವು ಮಾಡಿದ್ವಿ, ನಮ್ಮ ಡಾಕ್ಟರ್ ರಮಣಿ ಅನ್ನೋರು ಏನಿದ್ದಾರೆ, ಇಡೀ ಆಧಾರ ಸ್ತಂಭ, is a live wire for all Shankara ಸಮೂಹಕ್ಕೆ. ನಾವು ಬರೋ ಫೆಬ್ರವರಿಯಲ್ಲಿ ಸುಮಾರು ಒಂದು ತಿಂಗಳು ದೊಡ್ಡ ಮಟ್ಟದಲ್ಲಿ ಹಾಕೊಳ್ತಾ ಇದ್ದೇವೆ. ಅದೇ ಹೇಳಿದ್ರು ಸೆಲೆಬ್ರೇಟ್ ವಿತ್ ಸರ್ವಿಸ್ ಅನ್ನೋ ದೃಷ್ಟಿಯಿಂದ ನಿಮ್ಮಿಂದ ಇನ್ನು ಅನೇಕ ಒಂದು ಕಾರ್ಯಕ್ರಮನ ಅಪೇಕ್ಷಿಸುತ್ತದ. ನಾನೊಬ್ಬ ಇದು ಹಿರಿಯ ವೈದ್ಯನಾಗಿ ಹಾಗೂ ಗುರುಗಳ ಅನುಗ್ರಹದಿಂದ ನಾವು ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಹೆಜ್ಜೆಯನ್ನು ಹಾಕಿದ್ದೇವೆ. ಆ ಹೆಜ್ಜೆಯನ್ನು ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೇನೆ. ಈ ಮಾತಿನಿಂದ ನನ್ನ ಮಾತನ್ನು ಮತ್ತೊಮ್ಮೆ ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.